ಜಗದ ಪೋಷಕನಾದಂತಹ ಜಗನ್ನಾಥನ ಈ ಧಾಮವನ್ನು ಭೂಲೋಕದ ವೈಕುಂಠ ಎಂದೇ ಪ್ರಸಿದ್ಧವಾಗಿರುವ ಪ್ರಸಿದ್ಧಿ ಹೊಂದಿರುವ ಜಗತ್ತಿನ ಒಂದು ಒಂದು ಪುಣ್ಯ ದೇವಸ್ಥಾನ ಒಂದು ಪೂರಿ ಜಗನ್ನಾಥ ದೇವಸ್ಥಾನ. ಮಹಾವಿಷ್ಣು ಜಗನ್ನಾಥನಾಗಿ ನೆಲೆ ನಿಂತಿರುವ ಈ ತಾಣ ವಿಜ್ಞಾನಕ್ಕೆ ಸವಾಲು ಹಾಕುವಂತಹ ಒಂದು ದೃಶ್ಯಗಳು ನಾವು ಕಾಣಬಹುದು. ಜಗನ್ನಾಥನ ದೇವಸ್ಥಾನದ ಮೇಲೆ ಹಾರಾಡುತ್ತಿರುವ ಈ ಒಂದು ಧ್ವಜ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡ್ತದೆ. ನಿಮಗೆಲ್ಲ ಅಚ್ಚರಿ ಆಗ್ಬೋದು, ಯಾವುದೇ ಒಂದು ವಸ್ತು ಆಗಲಿ ಅದು ಹಾರಾಡ್ತದೆ ಅಂದ್ರೆ ಅದೊಂದು ಗಾಳಿಯ ದಿಕ್ಕಿನಲ್ಲಿ ಹಾರಾಡ್ತದೆ. ಆದರೆ ನಮ್ಮ ಜಗನ್ನಾಥನ ದೇವಸ್ಥಾನದಲ್ಲಿ ಇದೊಂದು ಅದ್ಭುತ ಮತ್ತು ವಿಜ್ಞಾನಕ್ಕೂ ಯಾವುದೇ ರೀತಿಯ ಒಂದು ಕಾರಣ ಆಗಲಿ ಸುಳಿವಾಗಲಿ ಇಲ್ಲಿಯವರೆಗೂ ಯಾರಿಗೂ ಸಿಕ್ಕಿಲ್ಲ. ಅದೇ ನಮ್ಮ ಸನಾತನ ಧರ್ಮದ ಒಂದು ಆ ಒಂದು ವಿಶೇಷತೆ ಅಂತ ಕೂಡ ನಾವು ಹೇಳ್ಬೋದು. ಗಾಳಿ ವಿರುದ್ಧ ದಿಕ್ಕಿನಲ್ಲಿ ಈ ಧ್ವಜ ನಿರಂತರವಾಗಿ ಇವಾಗೂ ಕೂಡ ಒಂದು ಹಾರ್ತಾ ಇರ್ ಹಾರ್ತಾ ಇದೆ. ಸಾವಿರದ ಎಂಟುನೂರು ವರ್ಷಗಳ ಕಾಲ ನಿರಂತರವಾಗಿ ಆಚರಣೆ ಮಾಡಿಕೊಂಡ ಬಂದಂತಹ ಒಂದು ಏನಂದ್ರೆ ದೇವಸ್ಥಾನದಲ್ಲಿ ಯಾವಾಗ್ಲೂ ಅಂದ್ರೆ ಪ್ರತಿದಿನ ಕೂಡ ಒಂದು ದೇವಸ್ಥಾನ ಮೇಲಿರುವ ಒಂದು ಧ್ವಜವನ್ನು ಬದಲಾಯಿಸ್ತಾರೆ. ಅಂದ್ರೆ ಪ್ರತಿದಿನ ಕೂಡ ಒಂದು ಅರ್ಚಕರಾದಂತಹ ಒಂದು ಧ್ವಜವನ್ನು ನಿರಂತರವಾಗಿ ಬದಲಾಯಿಸ್ತಾನೆ ಇರ್ತಾರೆ. ಒಂದು ಬಾರಿ ಏನಾದ್ರೂ ಅದನ್ನು ಅಂದ್ರೆ ಆಕಸ್ಮಿಕವಾಗಿ ಏನಾದ್ರೂ ಅದು ಮರ್ತು ಹೋದ್ರೆ ಅಥವಾ ಆಕಸ್ಮಿಕವಾಗಿ ಒಂದು ದಿವಸ ಕೂಡ ಅದನ್ನು ಬದಲಾಯಿಸದಿದ್ದರೆ ಹದಿನೆಂಟು ವರ್ಷಗಳ ಕಾಲ ಒಂದು ದೇವಾಲಯ ಒಂದು ತೆರೆಯುವಂತಿಲ್ಲ ಅನ್ನೋದೊಂದು ಪ್ರತೀತಿ ಇದೆ. ಇಂತಹ ಧರ್ಮದಲ್ಲಿ ಮತ್ತು ಇಂತಹ ನೆಲೆಯಲ್ಲಿ ಹುಟ್ಟಿರುವ ನಾವೇ ಒಂದು ಪುಣ್ಯವಂತರು. ಹಿಂದೂ ಧರ್ಮ ಹಿಂದೂ ಧರ್ಮದಲ್ಲಿ ನಾವು ಹುಟ್ಟಿದೇವೆ ಅಂದರೆ ಅದು ನಮ್ಮ ಏಳು ಜನ್ಮದ ಪುಣ್ಯ. ಹಾಗಾಗಿ ನಮ್ಮ ದೇವಸ್ಥಾನದ ಒಂದು ಪ್ರತೀಕವಾದಂತಹ ಜಗನ್ ಪೂರಿ ಜಗನ್ನಾಥನ ಒಂದು ಪವಾಡಗಳಾಗಿರ್ಬೋದು, ವಿಶೇಷತೆಗಳಾಗಿರ್ಬೋದು, ವಿಜ್ಞಾನಕ್ಕೂ ಕೂಡ ಒಂದು ಸವಾಲು ಹಾಕಿರುವಂತಹ ಒಂದು ಘಟನೆಗಳು.